ದೇಶದಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆಗಳು ಕ್ರಮೇಣ ಕಡಿಮೆಯಾಗುತ್ತಿವೆ. 22, 24 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 200 ರೂಪಾಯಿ ಇಳಿಕೆಯಾಗಿದೆ. ಭಾರತದಲ್ಲಿ 10 ಗ್ರಾಂನ 22 ಕ್ಯಾರೆಟ್ ಚಿನ್ನದ ಬೆಲೆ 66,700 ರೂಪಾಯಿ ಇದೆ. 24 ಕ್ಯಾರೆಟ್ನ ಅಪರಂಜಿ ಚಿನ್ನದ ಬೆಲೆ 72,760 ರೂಪಾಯಿ ಇದೆ. ಇಂದು ಬೆಳ್ಳಿ ಬೆಲೆಯು 1,900 ರೂಪಾಯಿ ಇಳಿಕೆಯಾಗಿದ್ದು, ಪ್ರತಿ ಕೆಜಿಗೆ 93,500 ರೂಪಾಯಿಗಳಿಗೆ ತಲುಪಿದೆ. ಬೆಂಗಳೂರಿನಲ್ಲಿ 22 ಕ್ಯಾರೆಟ್ಗೆ 66,500 ರೂಪಾಯಿ ಇದೆ. 24 ಕ್ಯಾರೆಟ್ಗೆ 72,550 ರೂಪಾಯಿ ಇದೆ. ಮೈಸೂರು, ಮಂಗಳೂರು, ಬಳ್ಳಾರಿ, ದಾವಣಗೆರೆ ಸೇರಿದಂತೆ ರಾಜ್ಯದ ಪ್ರಮುಖ ನಗರಗಳಲ್ಲಿ ಇದೇ ಬೆಲೆ ಇರಲಿದೆ. ಆದರೆ ಮಜೂರಿ, ಇತರೆ ಶುಲ್ಕ ಹಾಗೂ ಇನ್ನಿತರ ದರಗಳು ವಿವಿಧ ನಗರಗಳಲ್ಲಿ ವ್ಯತ್ಯಾಸವಿರಬಹುದು. ಚಿನ್ನದ ಬೆಲೆ ಯಾವಾಗಲೂ ಏರಿಳಿತಗೊಳ್ಳುತ್ತಿರುತ್ತದೆ. ಖರೀದಿಸುವ ಮೊದಲು ಇತ್ತೀಚಿನ ಬೆಲೆಗಳನ್ನು ಪರಿಶೀಲಿಸುವುದು ಒಳ್ಳೆಯದು. ಚಿನ್ನದ ಬೆಲೆ ಯಾವಾಗಲೂ ಏರಿಳಿತಗೊಳ್ಳುತ್ತಿರುತ್ತದೆ. ಖರೀದಿಸುವ ಮೊದಲು ಇತ್ತೀಚಿನ ಬೆಲೆಗಳನ್ನು ಪರಿಶೀಲಿಸುವುದು ಒಳ್ಳೆಯದು. ವಿವಿಧ ಅಂಗಡಿಗಳು ವಿಭಿನ್ನ ಮೇಕಿಂಗ್ ಚಾರ್ಜ್ಗಳನ್ನು ವಿಧಿಸಬಹುದು. ಖರೀದಿಸುವ ಮೊದಲು ಚಿನ್ನದ ಬೆಲೆ ಮತ್ತು ಮೇಕಿಂಗ್ ಚಾರ್ಜ್ಗಳನ್ನು ಖಚಿತಪಡಿಸಿಕೊಳ್ಳಲು ಯಾವಾಗಲೂ ಒಂದಕ್ಕಿಂತ ಹೆಚ್ಚು ಅಂಗಡಿಗಳನ್ನು ಪರಿಶೀಲಿಸುವುದು ಒಳ್ಳೆಯದು.